ನನ್ನ ಕವನದ ಶೀರ್ಷಿಕೆ ನನ್ನಮ್ಮ. ಅರಸೊತ್ತಿಗೆಯ ಆಸ್ತಿವಂತರ ಮನೆಯಿಂದ ಬಂದವಳಲ್ಲ ನನ್ನಮ್ಮ. ಅರಸೊತ್ತಿಗೆಯ ಆಸ್ತಿವಂತರ ಮನೆಯಿಂದ ಬಂದವಳಲ್ಲ ನನ್ನಮ್ಮ. ಅರೆ ಹೊಟ್ಟೆಯ ತುಂಬಿಸಿಕೊಂಡು ನಮಗೆ ಕೈತುತ್ತು ಇಟ್ಟವಳು ನನ್ನಮ್ಮ. ಅರೆ ಹೊಟ್ಟೆಯ ತುಂಬಿಸಿಕೊಂಡು ನನಗೆ ಕೈತುತ್ತು ಇಟ್ಟವಳು ನನ್ನಮ್ಮ. ಜೀವನದ ಕಷ್ಟಗಳಿಗೆ ಹೆದರಿ ಬೆನ್ನು ತೋರಿದವಳಲ್ಲ ನನ್ನಮ್ಮ. ಜೀವನದ ಕಷ್ಟಗಳಿಗೆ ಹೆದರಿ ಬೆನ್ನು ತೋರಿದವಳಲ್ಲ ನನ್ನಮ್ಮ. ಕಡು ಕಷ್ಟಗಳಿಗೂ ಎದೆಗುಂದದೆ ಸ್ವಾಭಿಮಾನದ ಬದುಕ ಕಟ್ಟಲು ಆತ್ಮಸ್ಥೈರ್ಯವನ್ನು ಅರಗಿಸಿಕೊಂಡು ದುಡಿದು ಜೀವಿಸುವ ಪಾಠವಾದಳು ನನ್ನಮ್ಮ. ದುಡಿದು ಜೀವಿಸುವ ಪಾಠವಾದಳು ನನ್ನಮ್ಮ. ಬದುಕ ಜಂಜಾಟಕ್ಕೆ ಬೇಸತ್ತು ವಿಧಿಯನೆಂದೂ ಜರಿದವಳಲ್ಲ ನನ್ನಮ್ಮ. ಬದುಕ ಜಂಜಾಟಕ್ಕೆ ಬೇಸತ್ತು ವಿಧಿಯನೆಂದೂ ಜರಿದವಳಲ್ಲ ನನ್ನಮ್ಮ. ಬಂದ ನೋವು ದುಃಖಗಳ ಬಹುಮಾನವೆಂದೆಣಿಸಿ ವಿಧಿ ಲಿಖಿತಕ್ಕೆ ಸವಾಲೆಸೆದವಳು ನನ್ನಮ್ಮ. ಬದುಕ ಜಂಜಾಟಕ್ಕೆ ಬೇಸತ್ತು ವಿಧಿಯನೆಂದೂ ಜರಿದವಳಲ್ಲ ನನ್ನಮ್ಮ. ಬಂದ ನೋವು ದುಃಖಗಳ ಬಹುಮಾನವೆಂದೆಣಿಸಿ ವಿಧಿ ಲಿಖಿತಕ್ಕೆ ಸವಾಲೆಸೆದವಳು ನನ್ನಮ್ಮ. ಸವಾಲೆಸೆದವಳು ನನ್ನಮ್ಮ. ಅವಕಾಶಕ್ಕಾಗಿ ಧನ್ಯವಾದಗಳು.